ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಕೆಪಿಸಿಸಿ ಕಾನೂನು ಘಟಕದ ರಾಜ್ಯ ಉಪಾಧ್ಯಕ್ಷರು, ಬಾರ್ ಕೌನ್ಸಿಲ್ ಸದಸ್ಯರಾದಂಥ ಶ್ರೀನಿವಾಸ್ ಬಾಬು ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತೇನೆ. ಕಾನೂನು ಘಟಕದ ಉಪಾಧ್ಯಕ್ಷ ಅಂತ ಶ್ರೀಯುತ ದಿವಾಕರ್ ಅವರಿದ್ದಾರೆ. ಅದೇ ರೀತಿ ಕಾರ್ಯದರ್ಶಿಗಳಾದಂಥ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಆನಂದ್ ಅವರಿದ್ದಾರೆ, ಶ್ರೀಯುತ ಸುರೇಶ್ ಅವರಿದ್ದಾರೆ. ಎಲ್ರಿಗೂ ಸ್ವಾಗತವನ್ನು ಕೋರಿ ಶ್ರೀಯುತ ಧನಂಜಯರವರು ಈ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತಾಡ್ತಾರೆ.
ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಹಾಗೂ ನನ್ನ ಜೊತೆ ಇರುವಂಥ ಕೆಪಿಸಿಸಿ ಮೀಡಿಯಾ ಡಿಪಾರ್ಟ್ಮೆಂಟ್ನ ಅಧ್ಯಕ್ಷರಾದ ರಮೇಶ್ ಬಾಬು ಅವರೇ, ಮಾಜಿ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ನ ಅಧ್ಯಕ್ಷರಾದ ಶ್ರೀ ಎಲ್ ಶ್ರೀನಿವಾಸ್ ಬಾಬು ಅವರೇ, ದಿವಾಕರ್ ಅವರೇ, ಹಾಗೂ ನನ್ನ ಸಹೋದ್ಯೋಗಿ ಆನಂದ್ ಅವರೇ, ಸುರೇಶ್ ಅವರೇ, ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. ಈ ಗೋಷ್ಠಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ರಾಹುಲ್ ಗಾಂಧಿಯವರು ಈಗಿನ ವಿರೋಧ ಪಕ್ಷದ ನಾಯಕರು. ಇತ್ತೀಚೆಗೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಒಂದು ಹೇಳಿಕೆಯನ್ನು ನೀಡಿದ್ದರು. ಏನಂತ ಅಂದರೆ, ಚೈನಾ ಸೇನೆ ಗಡಿಯಲ್ಲಿ ಭಾರತದ 2000 ಚದರ ಕಿಲೋಮೀಟರ್ ಜಾಗವನ್ನು ಕಬಳಿಸಿರೋ ಬಗ್ಗೆ ದೇಶದ ಜನತೆ ಬಗ್ಗೆ ದೇಶದ ಜನತೆಗೆ ತಿಳಿಸಿದರು. ಈ ತರ ನೀವು ಚೈನಾ ಅವರು ನಮ್ಮ ಜಾಗವನ್ನು ಅಕ್ರಮವಾಗಿ ಟ್ರೆಸ್ಪಾಸ್ ಮಾಡಿ ಕಬಳಿಸಿದ್ದಾರೆ, ಆದ್ರಿಂದ ಸರ್ಕಾರ ಅದ್ರ ಬಗ್ಗೆ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡಿದರು. ಈ ಹೇಳಿಕೆ ಸಂಬಂಧ ಅವ್ರ ಮೇಲೆ ಒಂದು ಮಾನನಷ್ಟ ಮೊಕದ್ದಮೆ ಪ್ರಕರಣವನ್ನು ಹಾಕಿತ್ತು. ಅದರ ಬಗ್ಗೆ ವಿಚಾರಣೆ ನಡೆಸ್ತಿರುವಾಗ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಒಂದು ಹೇಳಿಕೆ, ಒಂದು ಪ್ರಶ್ನೆಯನ್ನು ರಾಹುಲ್ ಗಾಂಧಿ ಅವರಿಗೆ ಹಾಕ್ತಾರೆ. ಏನಂದ್ರೆ ಅದು, ಗಡಿಯಲ್ಲಿ ಚೀನಾ ಸೇನೆ ಭಾರತ ಸುಮಾರು 2000 ಚದರ ಕಿಲೋಮೀಟರ್ ಭೂಪ್ರದೇಶ ಕಬಳಿಸಿದೆ ಎಂದು ಹೇಗೆ ಹೇಳುತ್ತೀರಿ? ನೀವೇನಾದರೂ ಅಲ್ಲಿಗೆ ಹೋಗಿ ನೋಡಿದ್ದೀರಾ? ನಿಮ್ಮ ಬಳಿ ಸೂಕ್ಷ್ಮ ದಾಖಲೆಗಳಿವೆಯೇ ಎಂದು ಪ್ರಶ್ನಿಸಿದ ನ್ಯಾಯಪೀಠವು ಇನ್ನೂ ಒಂದು ಸ್ಟೆಪ್ಸ್ ಹೋಗಿ, ನೀವು ನಿಜವಾದ ಭಾರತೀಯರೇ ಆಗಿದ್ದರೆ ಇಂಥ ಹೇಳಿಕೆ ನೀಡುತ್ತಿರಲಿಲ್ಲ ಅಂತ ಹೇಳ್ತಾರೆ. ಇದನ್ನ ನಾವು ಈ ಹೇಳಿಕೆಯನ್ನ ಖಂಡಿಸ್ತೀವಿ. ಹಾಗೂ ಸುಪ್ರೀಂ ಕೋರ್ಟ್ನ ಜಡ್ಜ್ನಲ್ಲಿ ಮನವಿ ಮಾಡ್ತೀವಿ, ದಯವಿಟ್ಟು ಇದನ್ನ ಹಿಂಪಡಿಬೇಕು. ಈ ಹೇಳಿಕೆ ಸಮಂಜಸವಲ್ಲ, ಅದು ನಿಮ್ಮ ಜುಡಿಕ್ಷನ್ಗೂ ಬರೋದಿಲ್ಲ. ಈ ಹೇಳಿಕೆಯಿಂದ ನಮ್ಮ ವಿರೋಧ ಪಕ್ಷದವರು ಅಪಪ್ರಚಾರವನ್ನ ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ. ಅದೇ ರೀತಿ ನಾವು Supreme Court Chief Justice of India ಅವರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇಂಥ ಹೇಳಿಕೆಯನ್ನ ಈ ಅವ್ರ ಮುಂದೆ ಏನು ಕೇಸ್ ಇಲ್ದಿರ್ಬೇಕಾದ್ರೆ ಇಂಥ ಹೇಳಿಕೆಯನ್ನು ಹೇಳ್ತಾ ಇರೋದು ತಪ್ಪು, ಅದನ್ನ ಕೂಡಲೇ ಹಿಂಪಡೆಯಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಮಾಧ್ಯಮ ಇದನ್ನ ನಾವು ಹೇಳಿಕೆ ಕೊಟ್ಟಿರೋದು ಇದು 22,000 ಚದರ ಕಿಲೋಮೀಟರ್ ಜಾಗವನ್ನು ಕಬಳಿಸ್ತೀನಿ ಅಂತ ಅದೇನೋ ಡಾಕ್ಯುಮೆಂಟ್ ಇತ್ತು. ಆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇದ್ರ ಬಗ್ಗೆ ಏನೋ ಕೇಳಬೇಕಾದ್ರೆ ಅವ್ರಿಗೆ ಟೈಮ್ ಕೊಟ್ಟು, ನೋಡಪ್ಪ ನಿಮ್ಮ ಹತ್ರ ಏನೋ ಡಾಕ್ಯುಮೆಂಟ್ ಇದೆ, ಇಂತಿಂತ ಸ್ಟೇಟ್ಮೆಂಟ್ ಮಾಡಿದ್ಯಾ ಅಂತ ಅದು ಕೇಳೋದು ಬಿಟ್ಟು ಸ್ಟ್ರೈಟ್ ಅವೇ ನೀವು ಅವ್ರನ್ನ ಸಿಟಿಜನ್ಶಿಪ್ಗೆ ನೀವು ಭಾರತೀಯ ಅಂತ ಕ್ವಶನ್ ಮಾಡಿದ್ದು ಅದು ದೊಡ್ಡ ತಪ್ಪು ಹಾಗೂ ಖಂಡನೀಯ. ನಮಗೆಲ್ಲರೂ ಆಶ್ಚರ್ಯವಾಗುತ್ತೆ. ಇಂಥ ಹೇಳಿಕೆಯಿಂದ ನಮಗೆ ದಿಗ್ಭ್ರಮೆ ಹುಟ್ಟಿಸಿದೆ, ಕಳವಳ ಉಂಟಾಗಿದೆ. It is very unfortunate. ಆದ್ರಿಂದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈ ಹೇಳಿಕೆಯನ್ನು ಕೂಡಲೇ ಹಿಂಪಡೆಯಬೇಕೆಂದು ನಾವು ಮನವಿ ಮಾಡುತ್ತೇವೆ. ಹಾಗೆಯೇ ಈ ಪಾರ್ಲಿಮೆಂಟೇರಿಯನ್ ಹಾಗೂ not Supreme Court judges are subordinate to each other. ಅವರಿಬ್ಬರೊಳಗೂ ನಾವೇನು ಪಾರ್ಲಿಮೆಂಟೇರಿಯನ್ ಆಗಲಿ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ನ್ಯಾಯಾಧೀಶರಾಗಲಿ ಇಬ್ಬರೊಳಗೂ ಸಬಾರ್ಡಿನೇಟ್ ಅಂತ ಏನೂ ಇಲ್ಲ. They got their own power. Parliamentary power ಇದೆ, Supreme Court judge power ಇದೆ. ಆದರೆ ಈಗ ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು, the statement not in any way undermine the dignity and majesty of the honourable court. It does not amount to any interference in the administration of justice. If it not related to case came up before no person. ಈ ಹೇಳಿಕೆ, ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ಯಾರನ್ನು ಪ್ರಶ್ನೆ ಮಾಡಿದ್ದಿಲ್ಲ, ಅಥವಾ ಪಾರ್ಲಿಮೆಂಟರಿಯನ್ ಆಗಲಿ ಅಥವಾ ಪಾರ್ಲಿಮೆಂಟ್ ಒಳಗಾಗ್ಲಿ ಇದರ ಬಗ್ಗೆ ಅಥವಾ ಸ್ಪೀಕರ್ ಆಗಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಿಲ್ಲ. ಇದನ್ನ ಆಲ್ ಆಫ್ ಎ ಸಡನ್ ನಮ್ಮ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟಿನ ಜಡ್ಜ್ ಒಬ್ರು ಈ ತರ ಕೇಳಿರೋದು ತುಂಬಾ ಅವರಿಗೆ ಸಂಬಂಧಪಟ್ಟಿಲ್ಲ, ಸಂಬಂಧನೂ ಪಟ್ಟಿಲ್ಲ. ಇದ್ರೊಳಗೆ ಈ ಹೇಳಿಕೆ ಕೊಟ್ಟಿರೋದು ಆಶ್ಚರ್ಯಕರವಾಗಿದೆ. ಎಲ್ಲರಿಗೂ ತಿಳಿಸೋದೇನಂತ ಹೇಳಿದ್ರೆ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ದಾಖಲಾತಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ರಾಹುಲ್ ಗಾಂಧಿ ಹೇಳಿಕೆ ಅದರೊಳಗೆ ತಪ್ಪೇನಿಲ್ಲ. In the interest of justice, as a parliamentarian, as a chief, as a opposition leader, he's got every right to question it in the interest of the nation and bring it to the ನಮ್ಮ ಜನತೆಗೆ, ರಾಷ್ಟ್ರೀಯ ಜನತೆಗೆ ಅವರ ಗಮನಕ್ಕೆ ಇಂತಿಂತ ನಡೀತಾ ಇದೆ ರಾಜ್ಯದೊಳಗೆ ಅಥವಾ ಎಚ್ಚರಿಕೆನೂ ಸರ್ಕಾರಕ್ಕೆ ಕೊಟ್ಟು, ಸರ್ಕಾರದ ಗಮನಕ್ಕೆ ತಂದು, ಸರ್ಕಾರದ ಉತ್ತರವನ್ನು ಪಡೆಯುವಂತ ಅಧಿಕಾರ ಪಾರ್ಲಿಮೆಂಟ್ ಇದೆ ಅಂತ ನಾನು ಈ ಸಮಯ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆನೆ 2022ರೊಳಗೆ ಲೋಕಸಭಾ ಒಳಗೆ the government itself has stated. ಅದ್ರ ಬಗ್ಗೆ ನಿಮಗೆ ಒಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದೆರಡು ಕಾಪಿಗಳು ಕೊಡ್ತೀನಿ.
ಲಾಸ್ಟಲ್ಲಿ ಕೊಡಿ, ಲಾಸ್ಟಲ್ಲಿ ಬಿಡ್ತಾ ಇರತ್ತೆ, ಅಡ್ಡ ಓಡಾಡ್ತಾರೆ.
ಅಡ್ಡ ಅಡ್ಡ ಓಡಾಡ್ತಾರೆ.
ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಇದ್ರ ಬಗ್ಗೆ ಒಂದು ನಾನು press trust of PTI news ಒಳಗೆ ಬಂದಿರುವಂತ ವರದಿಯನ್ನ ತಮ್ಮ ಗಮನಕ್ಕೆ, ತಮ್ಮ ಮುಖಾಂತರ ನಾಡಿನ ಜನತೆಗೆ ಹಾಗೂ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಿದ್ದೀನಿ. China continue to be in illegal occupation of approximately 38,000 square kilometer of Indian territory in the Union Territory of Ladakh for the last 6 decades, the government said in Lok Sabha on Friday. That is in 2022, February 4, 2024 ಒಳಗೆ 2020-22 ಹೇಳಿಕೆಯನ್ನ ಗವರ್ಮೆಂಟ್ ಸ್ವತಃ ಲೋಕಸಭೆಯೊಳಗೆ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಭಾರತದ ಜೋಡ ಆಗಿದ್ದು ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ನಡೆದಿರೋ ಇದ್ರನ್ನ ಅವ್ರ ಹೇಳಿಕೆಯನ್ನ ಕರೆಕ್ಟ್ ಆಗಿ ಹೇಳಿದ್ದಾರೆ, ಸ್ಪರ್ಶಿದ್ದಾರೆ. ಆದರೆ ನಮ್ಮ ಸುಪ್ರೀಂ ಕೋರ್ಟ್ ಅವರು ಅವ್ರಿಗೆ ಸಮಯವನ್ನು ಕೊಟ್ಟಿಲ್ದಿರ ನೀನು ಭಾರತೀಯನ ಅಂತ ಕ್ವಶನ್ ಮಾಡಿರೋದು ಖಂಡನೀಯ. ಇದನ್ನ ದಯವಿಟ್ಟು ಈ ಹೇಳಿಕೆಯನ್ನ ಹಿಂಪಡೆಯಬೇಕು. ಅಂಡ್ ಅವಕಾಶವನ್ನು ಏನನ್ನ ನಿಮಗೆ ಡಾಕ್ಯುಮೆಂಟರಿ ಪ್ರೂಫ್ ಏನನ್ನ ಬೇಕು ಅಂತ ಹೇಳಿದ್ರೆ ಅವ್ರಿಗೆ, ನಮ್ಮ ನಾಯಕರಿಗೆ ಅವಕಾಶವನ್ನು ಕೊಡಬೇಕೆಂದು ನಾನು ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.